ಪತ್ತು ಪದಿನೈನ್ಸ್ ಕಾಟು ಕುಕ್ಕು ಸಿಪ್ಪೆ ದೆತ್ತುದು ಸಿಪ್ಪೆಲ ಕೊರಂಟುಲ ದೆತ್ತು ದೀಲೆ. ಬಾಣಲೆ oggarane ಪಾಡುನು. ಬೊಕ್ಕ ಸಿಪ್ಪೆಲ ಕೊರಂಟುಲಾ ಪಾಡುಲೆ. ಒಂಜಿ ರಡ್ಡು ಗ್ಲಾಸ್ ನೀರು ಪಾಡುದು ಬೈಪೋಲೆ. ಬೇಯ್ನ್ಯಾಗ ಒಂಜಿ ರಡ್ಡು ಅಣಿ ಬೆಲ್ಲ, ರುಚಿಕ್ಕು ಉಪ್ಪು, ಅರ್ಧ ಚಮಚ ಮಂಜಲ್ ಪುಡಿ ಪಾಡುದು ಮುಚ್ಚಿ ಪಾಡುದು ಪದಿನೈನ್ ಇರುವ ನಿಮಿಷ ಬೈಪೋಲೆ. ನೀರು ಆ ಹತ್ತರಿಂದ ಹದಿನೈದು ಕಾಡಿನ ಮಾವನ್ನು ತೆಗೆದುಕೊಳ್ಳಿ. ಮಾವಿನ ಹೊರಪದರ ಸಿಪ್ಪೆ ಹೊರತೆಗೆಯಿರಿ. ಸಿಪ್ಪೆ ಮತ್ತು ಮಾವನ್ನು ಒಂದು ಬಟ್ಟಲಿನಲ್ಲಿ ಇರಿಸಿ. ಬಾಣಲೆ ತೆಗೆದುಕೊಳ್ಳಿ, oggarane fry ಮಾಡಿ. ಈಗ pan ಒಗ್ಗರಣೆಯಲ್ಲಿ ಹೊರಗಿನ ಸಿಪ್ಪೆ ಮತ್ತು ಮಾವಿನಕಾಯಿಯನ್ನು ಒಟ್ಟಿಗೆ ಹಾಕಿ. ಎರಡು ಲೋಟ ನೀರು ಮತ್ತು ಒಂದು ಅಥವಾ ಎರಡು ಬೆಲ್ಲದ ತುಂಡುಗಳನ್ನು ಮಿಶ್ರಣ ಮಾಡಿ. ನಂತರ ಉಪ್ಪು ಮತ್ತು ಅರಿಶಿನ ಪುಡಿ ಮಿಶ್ರಣ. ಇದನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಕುದಿಸಿ. പത്തോ പതിനഞ്ചോ വനമാങ്ങ എടുക്കുക. തൊലി എന്ന് വിളിക്കുന്ന മാങ്ങയുടെ പുറം പാളി എടുത്ത് തൊലിയും മാങ്ങയും ഒരു പാത്രത്തിൽ സൂക്ഷിക്കുക. pan എടുക്കുക, oggarane വറുക്കുക. ഇപ്പോൾ പുറം തൊലിയും മാങ്ങയും ഒരുമിച്ച് ചട്ടിയിൽ ഇടുക. രണ്ട് ഗ്ലാസ് വെള്ളവും ഒന്നോ രണ്ടോ ശർക്കര കഷ്ണവും മിക്സ് ചെയ്യുക. അതിനുശേഷം ഉപ്പ്, മഞ്ഞൾപ്പൊടി എന്നിവ മിക്സ് ചെയ്യുക. ഇത് പതിനഞ്ച് മുതൽ ഇരുപത് മിനിറ്റ് വരെ തിളപ്പിക്കുക.